ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ನಾನು ಎಂದು ತುಮಕೂರು ವಿದ್ಯಾವಾಹಿನಿ ಗ್ರೂಪ್ ಕಾರ್ಯದರ್ಶಿ ಎನ್ಬಿ ಪ್ರದೀಪ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪದವೀಧರ ಕ್ಷೇತ್ರಕ್ಕೆ ಬಲ ತುಂಬುವ ಉದ್ದೇಶದಿಂದ ನಾನು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇನೆ. ಪಕ್ಷ ಟಿಕೆಟ್ ನೀಡಿದರೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೇನೆ ಎಂದರು. ಈಗ ಇಡೀ ಕ್ಷೇತ್ರ ಓಡಾಡಿ ಪದವೀಧರರ ನೋಂದಣಿ ಕಾರ್ಯ ಮಾಡಿಸುತ್ತಿದ್ದೇನೆ. ಪದವೀಧರರ ನೋಂದಣಿಗಾಗಿ ಹೆಲ್ಪ್ಲೈನ್ ಕೂಡ ಆರಂಭಿಸಿದ್ದೇನೆ. davanagere ಜಿಲ್ಲೆಯಲ್ಲೂ ನೋಂದಣಿ ಕಾರ್ಯ ಆಗಬೇಕೆಂದು ಈ ಮೂಲಕ ಎಲ್ಲ ಪದವೀಧರರಿಗೆ ನೋಂದಣಿ ಮಾಡಿಸಲು ಮನವಿ ಮಾಡುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ರಂಗನಾಥ್, ಕಿರಣ್ ಕುಮಾರ್, ವೇದಮೂರ್ತಿ ಇದ್ದರು.
2026 ನವೆಂಬರ್ ಏನು ಸೌತ್ ಈಸ್ಟ್ ಗ್ರ್ಯಾಜುಯೇಟ್ ಆಗ್ನೇಯ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ. ಇದಕ್ಕೆ ನಾನು ಒಬ್ಬ ಆಕಾಂಕ್ಷಿ, BJPಯಿಂದ ನಾನು ಒಬ್ಬ ಆಕಾಂಕ್ಷಿ. ಇದರದ ಎನ್ರೋಲ್ಮೆಂಟು ಈಗ ಅಕ್ಟೋಬರಿಂದ ಶುರುವಾಗಿದೆ. ಮೊದಲನೇ enrolment, first round of enrolment ಅಂತ ಏನು ಹೇಳ್ತೀವಿ ಗ್ರ್ಯಾಜುಯೇಟ್ಸ್ಗಳದ್ದು, ಇದು ನವೆಂಬರ್ 6 ಕೊನೆ ದಿನಾಂಕ ಇದೆ. ನಾವು ಆಗಲೇ ತುಮಕೂರು, ಚಿತ್ರದುರ್ಗ, ಕೋಲಾರ, ಚಿಕ್ಕಬಳ್ಳಾಪುರದಿಂದ ಶುರು ಮಾಡಿದ್ದೀವಿ. davanagere ನಿನ್ನೆಯಿಂದ ನಾವು ಎನ್ರೋಲ್ಮೆಂಟ್ ಬಿರುಸನ್ನು ಮಾಡ್ತಾಯಿದ್ದೀವಿ. ಸ್ವಲ್ಪ ಡೆಮೋಗ್ರಾಫಿಕ್ ಎನ್ರೋಲ್ಮೆಂಟ್ ಪಾಲಿಸಿಗೆ ಬಂದಾಗ, ಅಂದರೆ ನಾನು 2011 ಸೆನ್ಸಸ್ನ ತಗೊಂಡ್ರೆ ಇದು 5 ಜಿಲ್ಲೆಗಳು ಆಗ್ನೇಯ ಕ್ಷೇತ್ರಕ್ಕೆ ಒಳಪಡ್ತವೆ. davanagere, ಚಿತ್ರದುರ್ಗ, davanagere 3 ತಾಲೂಕುಗಳು, davanagere, harihara, ಜಗಳೂರು, ಚಿತ್ರದುರ್ಗ, ತುಮಕೂರು ಪೂರ್ತಿ, ಕೋಲಾರ, ಚಿಕ್ಕಬಳ್ಳಾಪುರ. ಸುಮಾರು 6 ವರ್ಷದ ಹಿಂದೆ 1,09,000 ವೋಟ್ಸ್ಗಳು ರಿಜಿಸ್ಟರ್ ಆಗಿತ್ತು. All graduates can register. 3 ವರ್ಷ ಆಗಿರ್ಬೇಕು ಗ್ರ್ಯಾಜುಯೇಷನ್ ಆದಮೇಲೆ, ಇಷ್ಟೇ ಇದರ ರಿಕ್ವೈರ್ಮೆಂಟು. 1,09,000 ಓಟ್ಗಳು ರಿಜಿಸ್ಟರ್ ಆಗಿತ್ತು. ನಾನು ಅಲ್ಲಿರೋ ಪಾಪ್ಯುಲೇಷನ್ನು ಮತ್ತು ಆ ಜಿಲ್ಲೆ ಎನ್ರೋಲ್ಮೆಂಟ್ ರೇಷಿಯೋಸ್ಗಳು ಚೆಕ್ ಮಾಡಿದಾಗ davanagere ಸ್ವಲ್ಪ ಕಮ್ಮಿ ರಿಜಿಸ್ಟರ್ ಆಗಿದೆ. ಯಾಕಂದರೆ davanagere ಶೈಕ್ಷಣಿಕ ನಗರ, 1.3% ಏನೋ ಬಂದಿದೆ ಇದು. ಸುಮಾರು 20,000 ಚಿಲ್ಲರೆ ಓಟ್ಗಳು ಕಳೆದ ಬಾರಿ ರಿಜಿಸ್ಟರ್ ಆಗಿತ್ತು. ಈ ಟೈಮ್ ಈ ನಿಟ್ಟಿನಲ್ಲಿ ನಾವು ಹೆಚ್ಚು ರಿಜಿಸ್ಟ್ರೇಷನ್ ಮಾಡಬೇಕು ಅಂತಿದ್ದೀವಿ. ಏನು ಅವಳಿ ನಗರ ಇದೆ davanagere ಮತ್ತು harihara, ಇದು ಶೈಕ್ಷಣಿಕ ಕ್ಷೇತ್ರ. ಇಲ್ಲಿ ಭಾಳಷ್ಟು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳಿದೆ, ಶಿಕ್ಷಣಕ್ಕೆ ಹೆಸರುವಾಸಿ. ಇಲ್ಲಿ ತುಂಬ ಜನ ಗ್ರ್ಯಾಜುಯೇಟ್ಸ್ಗಳಿದ್ದಾರೆ, ಮನೆ ಮನೆಯಲ್ಲೂ 3ರಿಂದ 4 ಜನ ಗ್ರ್ಯಾಜುಯೇಟ್ಸ್ಗಳಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಒಂದು ಹೆಲ್ಪ್ ಡೆಸ್ಕ್ ರೀತಿ ಮಾಡಿ ಎನ್ರೋಲ್ಮೆಂಟಿಗೆ ಅನುಕೂಲ ಆಗಬೇಕು. ಅಂದರೆ ಸ್ಪರ್ಧೆ ಆಮೇಲೆ ಬರುತ್ತೆ, ಎಲೆಕ್ಷನ್ ಸ್ಪರ್ಧೆ ಆಮೇಲೆ ಬರುತ್ತೆ. ಆದಷ್ಟು ಹೆಚ್ಚು ಗ್ರ್ಯಾಜುಯೇಟ್ಸ್ಗಳು ಈ ಕ್ಷೇತ್ರಕ್ಕೆ ರಿಜಿಸ್ಟರ್ ಆಗಬೇಕು. ಆಮೇಲೆ ಕಳೆದ ಬಾರಿ ಏನು ರಿಜಿಸ್ಟರ್ ಆಗಿರ್ತಾರೆ, ಆಟೋಮೆಟಿಕ್ ಎನ್ರೋಲ್ಮೆಂಟ್ ಆಗೋದಿಲ್ಲ ಈ ಎಲೆಕ್ಷನಲ್ಲಿ. ಇದು ಪ್ರತಿ ಬಾರಿನೂ ಕೂಡ ನೀವು ಹೊಸ ಎನ್ರೋಲ್ಮೆಂಟು ಮಾಡಬೇಕು, ಹೊಸ ರಿಜಿಸ್ಟ್ರೇಷನ್ಸ್ಗಳು ಮಾಡಬೇಕು. ಆಗಲೇ DC ಅವರು ಆಗಲೇ ನೋಟಿಫಿಕೇಷನ್ ಕಳಿಸಿದ್ದಾರೆ, ಭಾಳ ಆ್ಯಕ್ಟಿವ್ ಆಗಿ BOಗಳಿಗೆ ನೋಟಿಫಿಕೇಷನ್ಗಳು ಹೋಗಿದೆ. ಆದರೂ ಕೂಡ ನಂಬರ್ ಆಫ್ ಎನ್ರೋಲ್ಮೆಂಟ್ ಏನಿದೆ ಅದು ಭಾಳ ಕಮ್ಮಿ ಇದೆ davanagere ಯಲ್ಲಿ. ಕಳೆದ ನಿನ್ನೆ ನಾನು ಚೆಕ್ ಮಾಡಿದ 1000 ಚಿಲ್ಲರೆ ಏನೋ ಬರ್ತಾಯಿತ್ತು. ಇನ್ನು ಅಪ್ಲಿಕೇಶನ್ಸ್ಗಳು ಹೋಗಿದ್ದಾವೆ, ಸುಮಾರು ಸಾವಿರಾರು ಅಪ್ಲಿಕೇಶನ್ಸ್ಗಳು ಡಿಸ್ಟ್ರಿಬ್ಯೂಷನ್ ಆಗಿದೆ, ಬಟ್ ವಾಪಸ್ ಬಂದಿಲ್ಲ. ಎನ್ರೋಲ್ಮೆಂಟ್ ರಿಜಿಸ್ಟ್ರೇಷನ್ ಫಾರ್ಮ್ಗಳು ವಾಪಸ್ ಬಂದಿಲ್ಲ ಎಲೆಕ್ಷನ್ ಆಫೀಸ್ಗಳಿಗೆ. ಈ ನಿಟ್ಟಿನಲ್ಲಿ ನಾನು ಒಂದು ಹೆಲ್ಪ್ ಡೆಸ್ಕ್ ನಂಬರ್ನ ಲಾಂಚ್ ಮಾಡಿ ಸ್ವಲ್ಪ ನಮ್ಮಲ್ಲಿರೋ ಸ್ಟಾಫ್ಗಳನ್ನೂ ಕೂಡ ರೆಕ್ರೂಟ್ ಮಾಡಿದ್ದೀನಿ. ಮನೆಗೆ ಹೋಗಿ ಅಪ್ಲಿಕೇಶನ್ ಫಾರ್ಮ್ ಕೊಡೋದು ಮತ್ತು ವಾಪಸ್ ತೊಗೊಂಬರೋದು ವಾರ್ಡ್ ವೈಸ್, ಇದನ್ನು ನಾನು ಮಾಡಬೇಕು. ಅದನ್ನು ಚಾಲನೆಯನ್ನು ನಾನು ಇವತ್ತಿಂದ ಕೊಡ್ತಾಯಿದ್ದೀನಿ.